ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಮಹಾಲಿಂಗಪುರ ನಗರದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಸಾಧನಗುಡಿ ಅಧ್ಯಕ್ಷನಾದ ನಾನು ಇವತ್ತು ನಮ್ಮಲ್ಲಿ ಓಣಿ ಒಳಗೆ ಒಂದು ಶಾಲೆ ಐತಪ್ಪ ಅಂತಂದ್ರೆ ಹೆಂಗೆ ಇರಬೇಕಪ್ಪ ಅಂದ್ರೆ, ಇದು ಗೋರ್ಮೆಂಟ್ ಶಾಲೆ ಅಂದ್ರೆ ನೋಡೋರಿಗೆ ಇದು ಗೋರ್ಮೆಂಟ್ ಶಾಲೆ ಐತಿ ಅನ್ನಿಸ್ತಿರ್ಬೇಕು ರೀ. ಇವತ್ತು ಶಾಲೆ ಹೆಂಗಾಗೈತಪ್ಪ ಅಂದ್ರೆ, ಶಾಲೆ ಪರಿಸ್ಥಿತಿ ನಾವು ಇಲ್ಲಿ ಈಗ ನಮ್ಮ ಕೈ ಒಳಗೆ ಬಂದು ಎರಡು ಪೀರಿಯಡ್ ಆಯ್ತು, ಇದು ಎರಡನೇ ವರ್ಷ. ಆ, ಇಲ್ಲಿ ಸರಿಯಾಗಿ ಕಂಪೌಂಡದ ವ್ಯವಸ್ಥೆ ಇಲ್ಲ, ಮುಂದೆ ಕರೆಂಟದ ವ್ಯವಸ್ಥೆ ಇಲ್ಲ, ಹೆಣ್ಣು ಮಕ್ಕಳಿಗೆ ಒಂದಕ್ಕೆ ಹೋಗಕ್ಕೆ ಅದ್ರದ್ದು ಶೌಚಾಲಯದ ಸೌಲಭ್ಯ ಇಲ್ಲ, ನೀರಿಂದ ಸೌಲಭ್ಯ ಇಲ್ಲ. ನಾವು ಸ್ಥಳೀಯ ಮುನ್ಸಿಪಾಲ್ಟಿಗೆ ಹತ್ತಾರು ಸರಿ ಹೋಗಿ ಬಂದರು ಇಲ್ಲ ನಮ್ಮ ವ್ಯಾಪ್ತಿಯೊಳಗೆ ಬರೋದಿಲ್ಲ ಅಂತ ಹೇಳತ್ತಿದ್ರು. ನಂತರ ಇಲ್ಲಿಂದ ಎಮ್ ಎಲ್ ಅವ್ರ ಕಡೆ ಹೋಗಂದ್ರು, ಎಮ್ ಎಲ್ ಅವ್ರ ಕಡೆ ಎರಡರಿಂದ ಮೂರು ಸಲ ಹೋಗಿ ಬಂದೀವಿ. ಸೌದಿ ಸಾಹೇಬ್ರಿಗೆ ಭೇಟಿ ಆದ್ರೂ ಇಲ್ಲ ನಮ್ಮ ಅನುದಾನದಾಗ ಮಾಡಿ ಕೊಡ್ತೀನಿ ಅಂತ ಹೇಳಿ ಕಿಶಿಂದ ಒಂದು ನಮಗೆ ಭರೋಸಾನೂ ಕೊಡಲಿಲ್ಲ. ಇಲ್ಲ ನಮಗೆ ಬರಂಗಿಲ್ಲ, ತಾಲೂಕು ಪಂಚಾಯತಿಗೆ ಬರ್ತೈತೆ ಅಂದರು. ತಾಲೂಕು ಪಂಚಾಯತಿಗೆ ಎರಡರಿಂದ ಮೂರು ಸಲ ಹೋಗಿ ಬಂದೀವಿ. ತಾಲೂಕು ಪಂಚಾಯತಿ ಅವ್ರು ಇಲ್ಲ ನಮಗೆ ಬರಲ್ಲ, ಇದು ಜಿಲ್ಲಾ ಪಂಚಾಯತಿಗೆ ಬರ್ತೈತೆ ಅಂತ ಹೇಳಿದರು. ಜಿಲ್ಲಾ ಪಂಚಾಯತಿಗೆ ಎರಡರಿಂದ ಮೂರು ಸಲ ಹೋಗಿ ಬಂದೀವಿ. ಅಲ್ಲಿ ಜಿಲ್ಲಾ ಪಂಚಾಯತಿ ಒಳಗೆ ಹೋದ್ರೆ ನಮ್ದು ಅರ್ಜಿ ಸ್ವೀಕಾರ ಮಾಡೋರು ಸದ್ಯಕ್ಕೆ ಇಲ್ರಿ. ಗೋರ್ಮೆಂಟ್ ಹೆಂಗಾಗೈತಪ್ಪ ಅಂತಂದ್ರೆ ನಾವಾಗ ಅವ್ರಿಗೆ ಅವಹೇಳನ ಹೇಳುವಂಗೆ ಆಗಿಬಿಟ್ಟೈತಿ. ಯಾಕಪ್ಪ ಅಂತಂದ್ರೆ ಒಂದು ಉರ್ದು ಶಾಲಿದ, ಸರ್ಕಾರಿ ಉರ್ದು ಶಾಲಿದ ಒಂದು ಅರ್ಜಿ ಸ್ವೀಕಾರ ಮಾಡೋದಲ್ಪ, ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ, ಫೋನ್ ಬ್ಲ್ಯಾಕ್ನಾಗ ಇಡ್ತಾರಪ್ಪ ಅಂತಂದ್ರೆ ಇದೊಂದು ಅಸಹ್ಯವಾದಂಥ, ಇಂಥವ್ರು ನೌಕರಿ ಇಟ್ಟುಕೊಳ್ಳೋದನ್ನು ಬೇಜವಾಬ್ದಾರಿತಾರೆ ಅನ್ನುವಂಥದ್ದು ಒಂದು ಮಾತನ್ನು ನಾವು ಮನ ದುಃಖವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಜಲ್ದಿ ಇದಕ್ಕೆ ಯಾರ್ಯಾರು ಸಂಬಂಧಪಟ್ಟವ್ರು ಇದೀರಿ, ಈಗ ನಮಗೆ ಮುನ್ಸಿಪಾಲ್ಟಿನೂ ಆಗೋತು, ಎಮ್ ಎಲ್ ಅವರು ಆಗೋತು, ಜಿಲ್ಲಾ ಪಂಚಾಯತಿ ಆಯ್ತು, ತಾಲೂಕ್ ಪಂಚಾಯತಿ, ಇವರೆಲ್ಲ ಮುಗಿದ ಕೇಸಿಂದ ನಮ್ಮ ಬಿ ಒ ಸರಿಗೂ ಮೂರರಿಂದ ನಾಲ್ಕು ಸಲ ಅವ್ರಿಗೆ ವಿಸಿಟ್ ಬಂದಾಗಾದ್ರೂ ನಾವು ಮಕ್ಳಿಗೆ ಹಿಂಗಾಗೈತ್ರಿ ಸರ್, ನಮ್ಮಲ್ಲಿ ಕಂಪೌಂಡ್ ಹಿಂಗೈತ್ರಿ, ಶೌಚಾಲಯದ ಹಿಂಗೈತ್ರಿ, ಎಲ್ಲ ನೆದರಿಗೆ ತೊಗೊಂಡು ಬಂದರು ಯಾರ್ದು ಏನೂ ಇಲ್ಲ. ನಾವು ಬರ್ತೀವಿ ಬರೀ ಆಶ್ವಾಸನೆ ಕೊಡೋದ್ರ ಮುಖಾಂತರ ಎಲ್ಲರೂ ದೂರ ಹೊರಟು ಹೊರಟು ಹೊಂಟಾರ ಕರೆ ರೀ. ಯಾರೋ ಸಮೀಪ ಬಂದು ಕೆಲಸ ಮಾಡಿರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ಏನಾರ ನಮ್ಮಿಂದ ಹೆಲ್ಪ್ ಮಾಡ್ತೀವಿ ಅನ್ನುವಂಥದ್ದು ಮಾತು ಯಾವುದೂ ಇಲ್ಲ. ಆದಷ್ಟು ಬೇಗ ಇದನ್ನು ಸರ್ಕಾರಿ ಉರ್ದು ಶಾಲೆ ಸಾಧನಗುಡಿದ ಕೆಲಸ ಸಂಬಂಧಪಟ್ಟವರು ಜಲ್ದಿ ಬಂದು ಕೇಸಿಂದ ಇದನ್ನು ಮುಗಿಸ್ಕೊಡ್ಬೇಕಂತ ಹೇಳಿ ಕೇಸಿಂದ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ. ನಮ್ಮ ಮಾಲಿಂಗ್ಪುರದ ಆ, ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಸಾಧನಗುಡಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸ್ಥಳೀಯರು ಎಲ್ಲರೂ ಕೂಡಿಸಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತೀವಿ. ಆದಷ್ಟು ಬೇಗ ಈ ಕೆಲಸವನ್ನು ನಮಗೆ ಮುಗಿಸ್ಕೊಡ್ಬೇಕಂತ ಹೇಳಿ ಮತ್ತೊಂದು ಸಲ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.